ಕೇಂದ್ರ ಸರ್ಕಾರ ಯಾವತ್ತೂ ಮಾವಿಗೆ ಬೆಂಬಲ ಬೆಲೆಗೆ ಸಹಕಾರವನ್ನು ಕೊಟ್ಟಿರಲಿಲ್ಲ. ನಿರಂತರವಾಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ಕಡೆಗೆ ಅಂತಿಮವಾಗಿ ಅವರು ಒಂದು ಕೆ ಜಿಗೆ ನಾಲ್ಕು ರೂಪಾಯಿ ಲೆಕ್ಕದಲ್ಲಿ ಅವರು ಎರಡು ರೂಪಾಯಿ ಕೊಡೋದು, ರಾಜ್ಯ ಸರ್ಕಾರ ಎರಡು ರೂಪಾಯಿ ಕೊಡೋದು. ಇದು ಕೂಡ ಸರ್ಕಾರ ನೇರವಾಗಿ ಮುಖ್ಯ ಕಾರ್ಯದರ್ಶಿಗಳು, ನಮ್ಮ ಕೃಷಿ ಸಚಿವರು, ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಜೊತೆ ಸಂಪರ್ಕ ಇಟ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರು ಮನವೊಲಿಸಿ ಅವರು ಅಂತಿಮವಾಗಿ ಅವರು ಆದೇಶವನ್ನು ಮಾಡಿದರು. ಇದರಲ್ಲೂ ರಾಜಕಾರಣ ಮಾಡುವಂಥ ಕೆಲಸ. ಅವರು ಯಾರು ಮುಂಚೆನೇ ಯಾಕೆ ಮಾತಾಡಲಿಲ್ಲ? ಸರ್ಕಾರ ಹಂಗಾರೆ ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥನ? ಯಾರೋ ಒಬ್ಬರಿಗೆ ಅವರು ಪತ್ರ ಬರೆದ್ರು, ನಾವು ಈ ಥರ ಮಾಡಿದೀವಿ ಅಂದ ಮಾತ್ರಕ್ಕೆ ಹಂಗಾರೆ ಅದು ಮುಂಚಿತವಾಗಿ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಅವರು ಅನುಮತಿ ಅವರು ಇಲ್ಲ ನಾವು ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಮುಖ್ಯ ಅಲ್ವಾ? ಈ ರೀತಿ ಏನೂ ಪ್ರಯತ್ನ ಮಾಡದೆ ಯಾರೋ ಪ್ರಯತ್ನ ಮಾಡಿರೋದಕ್ಕೆ ಒಂದು ಪತ್ರ ಬಂತು ಅಂತೇಳಿ ಆ ಪತ್ರದಿಂದ ಪ್ರಚಾರ ತೆಗೆದುಕೊಳ್ತಕ್ಕಂಥವ್ರು ಇವತ್ತು ನಾವು ನೋಡ್ತಾ ಇದ್ದೀವಿ. ನಾನು ಈ ಭಾಗದ ಮಾವು ಬೆಳೆಗಾರರ ಪರವಾಗಿ ಕೇಂದ್ರದ ಕೃಷಿ ಸಚಿವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಯಾರೇ ಆಗಲಿ ಇವತ್ತು ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಏನು ಸಹಕಾರ ಕೊಟ್ಟಾಗ ಅವರು ಜವಾಬ್ದಾರಿ ಇದೆ, ಸರ್ಕಾರದ ಜವಾಬ್ದಾರಿ ಇದೆ. ಅದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಲ್ಲ, ಮಾರ್ಕೆಟ್ ಇಂಟರ್ ಇಂಟರ್ವೆನ್ಷನ್ ಸ್ಕೀಮ್ ಅಂತ ಮಾಡಿದ್ದಾರೆ, ಎಂ ಐ ಎಸ್ ಅಂತ ಮಾಡಿದ್ದಾರೆ. ಸೊ ಇವೆಲ್ಲ ಬಹಳಷ್ಟು ನಾವು ಜವಾಬ್ದಾರಿಯುತವಾಗಿ ರಾಜಕಾರಣದಲ್ಲಿ ಮಾತಾಡಬೇಕು. ಇವತ್ತೇ ಯಾವುದೋ ವಿಚಾರವನ್ನ ಪ್ರಪ್ರಥಮವಾಗಿ ಅದನ್ನ ಹೇಳಿ ಈ ಥರ ಸಮಸ್ಯೆ ಇದೆ ಅಂತಕ್ಕಂಥದ್ದು ಇವೆಲ್ಲ ನಾವು ಪ್ರಯತ್ನ ಮಾಡ್ತೀವಿ. ಈಗ ಎರಡನೇ ತಾರೀಕು ನಂದಿಯಲ್ಲಿ ಐತಿಹಾಸಿಕವಾಗಿ ಪ್ರಪ್ರಥಮ.